ಭಾರೀ ಮಳೆಯಿಂದಾಗಿ ಕುಟ್ಟ ಸಮೀಪದ ಮಂಚಳ್ಳಿ ಬಳಿ ರಾಜ್ಯ ಹೆದ್ದಾರಿ ಕುಸಿತವಾಗಿದೆ. ಮೂರು ದಿನಗಳ ಹಿಂದೆ ರಸ್ತೆಯ ಇಕ್ಕೆಲಗಳಲ್ಲೂ ಭೂ ಕುಸಿತವಾಗಿರುವುದರಿಂದ ಅಪಾಯಕಾರಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ಸಂಚಾರವನ್ನು ನಿರ್ಬಂಧಿಸಲಾಗಿದೆ. ಹೆಚ್ಚಿನ ಭೂಕುಸಿತವನ್ನು ತಡೆಯಲು ಮರಳಿನ ಮೂಟೆಗಳನ್ನು ಪೇರಿಸಲಾಗಿದ್ದು, ಮಳೆ ಮುಂದುವರೆದರೆ ಇನ್ನಷ್ಟು ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ. ಈವರೆಗೆ ಕೊಡಗಿನಲ್ಲಿ ಅತಿ ಹೆಚ್ಚಿನ ಹಾನಿ ಸಂಭವಿಸಿರುವುದು ಮಂಚಳ್ಳಿ ವಿಭಾಗದಲ್ಲಿ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶುಕ್ರವಾರ ಮಂಚಳ್ಳಿಗೆ ಭೇಟಿ ನೀಡಿ ಕುಸಿದಿರುವ ರಸ್ತೆಯನ್ನು ಪರಿಶೀಲಿಸಿದರು. ಉಸ್ತುವಾರಿ ಸಚಿವ ಬೋಸರಾಜ್, ಶಾಸಕ ದ್ವಯರಾದ ಎಎಸ್ ಪೊನ್ನಣ್ಣ ಮತ್ತು ಡಾಕ್ಟರ್ ಮಂತರ್ಗೌಡ ಸಿಎಂ ಅವರಿಗೆ ಸಾಥ್ ನೀಡಿದರು. ರಸ್ತೆಯ ಕೆಳಭಾಗದಲ್ಲಿ ಲಕ್ಷ್ಮಣ ತೀರ್ಥ ನದಿ ಹರಿಯುತ್ತಿದ್ದು, ಮೇಲ್ಭಾಗದಲ್ಲಿ ಕಾಫಿ ತೋಟವಿದೆ. ನದಿಯ ಮೇಲ್ಭಾಗ ಮತ್ತು ಕಾಫಿ ತೋಟದಲ್ಲಿ ಭೂ ಕುಸಿತವಾಗಿದೆ. ಪರಿಸ್ಥಿತಿಯನ್ನು ವೀಕ್ಷಿಸಿದ ಮುಖ್ಯಮಂತ್ರಿಗಳು ಈ ಬಗ್ಗೆ ಕೂಡಲೇ ಕ್ರಮ ವಹಿಸುವಂತೆ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಸೂಚನೆ ನೀಡಿ ಶಾಸಕರಾದ ಎಎಸ್ ಪೊನ್ನಣ್ಣ ಅವರಿಗೆ ಉಸ್ತುವಾರಿ ವಹಿಸಿದರು. ಆದರೆ ಮಳೆ ಹೆಚ್ಚಿರುವುದರಿಂದ ಸಮಯ ನೋಡಿಕೊಂಡು ಕಾಮಗಾರಿ ಕೈಗೊಳ್ಳುವಂತೆ ಸಿಎಂ ಸಲಹೆ ನೀಡಿದರು. ಇದೇ ವೇಳೆ ರಸ್ತೆಯ ಕೆಳಭಾಗದ ಮೂರೆಕರೆ ಎಂಬ ಪ್ರದೇಶದಲ್ಲಿ ವಾಸವಿರುವ ಸುಮಾರು ನಲವತ್ತು ಕುಟುಂಬಗಳು ಅನೇಕ ವರ್ಷಗಳಿಂದ ರಸ್ತೆ ಸೌಲಭ್ಯವಿಲ್ಲದಿರುವ ಬಗ್ಗೆ ಸಿಎಂಗೆ ಮನವಿ ಸಲ್ಲಿಸಿದರು. ಖಾಸಗಿ ತೋಟದ ಮಧ್ಯೆ ಸಾಗಬೇಕಾಗಿರುವುದರಿಂದ ರಸ್ತೆ ಮತ್ತು ತೂಗು ಸೇತುವೆ ನಿರ್ಮಿಸಿಕೊಡಬೇಕೆಂದು ಮನವಿ ಮಾಡಿದರು. ಇದಕ್ಕೆ ಸ್ಪಂದಿಸಿದ ಸಿಎಂ ಈ ಬಗ್ಗೆ ಅಗತ್ಯ ಕ್ರಮ ವಹಿಸುವಂತೆ ಶಾಸಕ ಎಎಸ್ ಪೊನ್ನಣ್ಣ ಅವರಿಗೆ ಸೂಚಿಸಿದರು.
ಅದೇ ಇದು ಪ್ರೈವೇಟ್ ಲ್ಯಾಂಡ್ ಅಮ್ಮ, ಇದು ಪ್ರೈವೇಟ್ ಪ್ರಾಪರ್ಟಿ ಮೇಲೆ ಐದು ಅಡಿ ರೋಡ್ ನೀವು ಮಾಡ್ಕೊಂಡಿದ್ದೀರ. ಫುಟ್ ಬ್ರಿಡ್ಜ್ ಆ ಕಡೆ ರೋಡ್ ನದಿ ಮೇಲೆ ಮಾಡ್ಬೋದು. ಯಾಕಂದ್ರೆ ಮಳೆ ಬಂದಾಗ ಅವ್ರಿಗೆ ಕ್ರಾಸ್ ಮಾಡೋಕ್ಕಾಗಲ್ಲ. ಇದು ಮೂರು ಅಡಿ ನಾಲ್ಕು ಅಡಿ ಮಕ್ಕಳಿದ್ದಾರೆ, ಕಾಲೇಜ್ಗೆಲ್ಲ ಹೋಗ್ತಾರೆ. ಫುಟ್ ಬ್ರಿಡ್ಜ್ ಮಾಡ್ಬೋದು. ಹದಿನಾರು ಮನೆ ಐತೆ.
ಕುಟ್ಟದಿಂದ ನೇರವಾಗಿ ತೋರ ಗ್ರಾಮದ ನೆರೆ ಸಂತ್ರಸ್ತರ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದ ಸಿಎಂ ಬಳಿಕ ಮಡಿಕೇರಿಯಲ್ಲಿ ಜಿಲ್ಲಾಡಳಿತ ಭವನದ ವಿವಾದಿತ ತಡೆಗೋಡೆಯನ್ನು ವೀಕ್ಷಿಸಿ ಮಾಹಿತಿ ಪಡೆದುಕೊಂಡರು.
ಅಲ್ಲ, ಇಲ್ಲ ಇಲ್ಲಿ ಮಾತಾಡ್ತಾ ಇದಾರೆ.
ಎಲ್ಲರೂ ನಮಗೆ ಚೆನ್ನಾಗಿ ನೋಡ್ತಾ ಇದ್ದಾರೆ.
ಚೆನ್ನಾಗಿ ನೋಡ್ತಾ ಇದ್ದಾರೆ ನಮ್ಮನ್ನು.
ಕಾಳಜಿ ಕೇಂದ್ರದಲ್ಲಿ ನಾವು ಆಶ್ರಯದಲ್ಲಿದ್ದೀವಿ.
ಇವು ಎಲ್ಲ ಗಂಜಿ ಕೇಂದ್ರ
ಹೌದು ಸರ್, ಗಂಜಿ ಕೇಂದ್ರ ಓಪನ್ ಮಾಡಿ.
ಎಲ್ಲ
ಯಾಕೆ?
ಎಲ್ಲ ಬೆಟ್ಟ ಸೈಡ್ ಸರ್, ಬೆಟ್ಟದ ಅಡಿಯಲ್ಲೇ ನಾವು ಇರುವಂತವ್ರು.
ಬೆಟ್ಟ ಇದ್ದಾರೆ ಸರ್, ಯಾವ ತೊಂದರೆನೂ ಇಲ್ಲ, ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದಾರೆ.
ಊಟ ಅಡುಗೆ ಅಲ್ಲೇ.
ಊಟನೂ ಚೆನ್ನಾಗಿದೆ. ಅಲ್ಲೇ ಅಡಿಗೆ, ಅಲ್ಲಿ ಇರುವವರೇ ಎಲ್ಲ ಅಡಿಗೆ
ಡ್ರೈ ರಾಷನ್ ಕಿಟ್ ಕೂಡ ಕೊಟ್ಟಿದ್ದೀನಿ.
ಎಲ್ಲ ನಾವೇ ಸೇರ್ಕೊಂಡು ಎಲ್ಲ ಅಡಿಗೆಗಳನ್ನ ಮಾಡ್ತೀವಿ.
ಮಾಡ್ಕೊ ಅಡಿಗೆ ಮಾಡ್ತಾ ಇದ್ದೀವಿ.
ಮತ್ತೆ ಸರ್, ಡ್ರೈ ರಾಷನ್ ಕಿಟ್ ಕೂಡ ಕೊಟ್ಟಿದ್ದೀನಿ.
ವೇಜಸ್ ಆಲ್ಸೋ, ನರೇಗಾ ವೇಜಸ್
ಹೌದು,
ನೀಡಿ ನೋಡಿದ್ದಾರೆ ಸರ್.
ಮಾಡಿ ಎಲ್ಲಾನ ಮಾಡಿದ್ದಾರೆ ನಮಗೆ.
ಗೋಪಮ್ಮ ಅಂತೇಳಿ ಸ್ವಲ್ಪ ಸ್ಥಳ ಇದೆಲ್ಲ ದೇವಾಡೆಲ್ಲ ಬಂದಿದೆ.
ನಮ್ಮ ಬುಡಕಟ್ಟು ಜನಪದ ಡ್ಯಾನ್ಸ್ ಮಾಡ್ತೀವಿ ಸರ್.
ಬುಡಕಟ್ಟಿನವ್ರ ಜನ.
ಹೌದು, ಅಲ್ಲಿ ಆ ಬೆಟ್ಟದಲ್ಲಿ ಎಲ್ಲ.
Chief secretary.
ನಮಸ್ತೆ ಮೇಡಮ್.
ಮಕ್ಕಳನ್ನ ಚೆನ್ನಾಗಿ ನೋಡ್ತಿದ್ದೀರಲ್ಲ?
ಹೌದು.
ಪೌಷ್ಟಿಕ ಆಹಾರ.
ಹೌದು, ಚೆನ್ನಾಗಿ ವ್ಯವಸ್ಥೆ ಮಾಡ್ತಾರೆ.
ಓಕೆ, ಏನಾರ ಇದ್ರೆ ಡಿ ಸಿಗೆ ಹೇಳಿ.
ಆಯಿತು.
ಇವ್ರಿಗೆ ಹೇಳಿ.
ನಾವು
ಮತ್ತೆ ಎಮ್ ಎಲ್ ಎ ಅವ್ರು ಇದಾರಲ್ಲ.
ಬರ್ತಾರೆ.
ಹಾಂ.
ನಮ್ಮ ಕಡೆ ರೋಡ್ಗಳು ಅತ್ಲ ಆ ಕಡೆ ಸಹ ಅಷ್ಟೇ ಸರ್, ರೋಡ್ಗಳೆಲ್ಲ ಸರಿ.
ಮಳೆ ಎಲ್ಲ ಕಡಿಮೆ ಇದು ಆದ್ಮೇಲೆ
ಕಂಪ್ಲೀಟ್ ಬಂದೋಬಸ್ತ್ ಮಾಡಿ.
ಬಂದು ಇದು ಮಾಡ್ಕೊಳ್ಳೋಣ.
ಲಾಸ್ಟ್ ಟೈಮ್ ಡಿಸಾಸ್ಟರ್ ಆಗಲಿಗೆ ನೀವು ರಸ್ತೆ ಮಾಡ್ಬೇಕಂತ
ಪ್ರಸ್ತಾಪ ಮಾಡ್ಬಿಡಿ ಕಳೆದ ಹತ್ತೊಂಬತ್ತರಲ್ಲಿ ಇದಾಗಿದೆ.
ಏನ್ ತೊಂದರೆ ಇಲ್ವಾ?
ಸರ್, ಸರಿ, ಸತ್ಯೇಂದ್ರ ಪ್ರಾಬ್ಲಮ್ ಇರೋದು ಅದು ನೂರ ನಲವತ್ತು ಮೀಟರ್ ಹೊಟ್ಟಿತ್ತು ಸರ್. ಆ್ಯಕ್ಚುಲಿ ನಲವತ್ತು ಮೀಟರ್ ಸ್ವಲ್ಪ ಏನೋ ಲ್ಯಾಪ್ಸಸ್ ಆಗಿತ್ತು ಸ್ವಲ್ಪ.
ಸರ್, ಏನ್ ಮಾಡ್ಬಿಟ್ರು ಗೊತ್ತಾ ಸರ್? ಇಲ್ಲಿಂದ ಒಂದು ರೋಡ್, ಮೇಲಿಂದ ಡಿ ಸಿ ಆಫೀಸಿಂದ ಒಂದು ರೋಡ್ ಕೊಡ್ತಾರೆ sir.
ಪ್ಲಾನಲ್ಲಿ.
First of all, there is no, you are not allowed to put a road to N H.
D C ಅವ್ರ ರಿಕ್ವೈರ್ಮೆಂಟ್ ಪ್ರಕಾರ ಒಂದು ರೋಡ್ ಮಾಡೋಕ್ಕೆ ಏಳು ಕೋಟಿಗೆ ಅಪ್ರೂವ್ ಆಯ್ತು ಮೇಡಮ್. ಏಳು ಕೋಟಿ ರೂಪಾಯಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಪ್ರೂವ್ ಆಯ್ತು. ಆ ಕಡೆ ಏನೇ ಸರ್, ರೋಡು ಎಂಟ್ರಿ ಚಿಕ್ಕದಿತ್ತು ಸರ್ ಡಿ ಸಿ ಆಫೀಸ್ ಆ ಕಡೆ. ಹಾಗಾಗಿ ಎಕ್ಸಿಟ್ಗೆ ಸಪ್ರೇಟ್ ಮಾಡಿದ್ರು ಅಂತ ಒಂದು ಪ್ಲ್ಯಾನ್ ಮಾಡಿ ರೋಡು ಮಾಡಲಿಕ್ಕೆ ಈಗ ಆರಿವಾಲ್ ಟೆಕ್ನಾಲಜಿ ಯೂಸ್ ಮಾಡಿ ಮಾಡಿದ್ರು ಸರ್. ಈ ಹೊಸ ಟೆಕ್ನಾಲಜಿ ಜಾಸ್ತಿ ಯೂಸ್ ಮಾಡಲೇಬೇಕು.
Sir, first time in the history of ಮಲ್ನಾಡ್ ಭಾಗದಲ್ಲಿ ಈ ತರ ಟೆಕ್ ಸರ್, ಸುಳ್ಳು ಸರ್, ಇದು ಆಗಿಲ್ಲ ಸರ್.
ಒಂದು ಸೈಡ್ ಒಂದು ಸೈಡ್ ಆರಿವಾಲ್.
ಒಂದು ಸರ್, ಆರು ತಿಂಗಳಿಂದ ಒಂದು ಕೆಲಸ ಆಗಿಲ್ಲ ಸರ್. ದಿನನಿತ್ಯ ನಮಗೆ ತೊಂದರೆ ಸರ್.
ಕರೆಕ್ಟಾಗಿ ಹೇಳ್ರಿ.
ಅಲ್ಲಿ ಬೇಡ, ಇಲ್ಲಿ ಬೇಡ.
ಈ ವೇಳೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್, ಕಾಂಗ್ರೆಸ್ ಮುಖಂಡರಾದ ಪುಷ್ಪಾ ಅಮರ್ನಾಥ್, ಡಿಸಿ ವೆಂಕಟರಾಜ್, ಎಸ್ಪಿ ರಾಮರಾಜನ್, ಮಾಜಿ ಶಾಸಕ ಅರುಣ್ ಮಾಚಯ್ಯ, ಡಿಸಿಸಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಕಾಂಗ್ರೆಸ್ ಮುಖಂಡರಾದ ಎಕೆ ಯಾಕೂಬ್ ಇನ್ನಿತರರು ಹಾಜರಿದ್ದರು.